ಬಾಲಿವುಡ್ಗೂ ಕ್ರಿಕೆಟ್ಗೂ ಬಿಡಲಾರದ ನಂಟು. ಭಾರತದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವ ಎರಡು ಕ್ಷೇತ್ರಗಳಿವು. ಕ್ರಿಕೆಟ್ ಕುರಿತಂತೆ ಬಾಲಿವುಡ್ನಲ್ಲಿ ಹಲವು ಸಿನಿಮಾಗಳು ಬಂದಿವೆ. ಭಾರತ ಏಕದಿನ ವಿಶ್ವಕಪ್ ಗೆದ್ದ ಕತೆ ಹೊಂದಿರುವ 83 ಸಿನಿಮಾ ಕೂಡ ಒಂದು. ಇದು ಒಂದ್ ರೀತಿ ಕಪಿಲ್ ದೇವ್ ಅವರ ಬಯೋಪಿಕ್ ಕೂಡ ಹೌದು. ಇನ್ನು MS Dhoni, Sachin Tendulkar ಅವರ ಬಯೋಪಿಕ್ ಕೂಡ ಯಶಸ್ವಿಯಾಗಿವೆ. ಈಗ ಇದಕ್ಕೊಂದು ಸೇರ್ಪಡೆ ಯುವರಾಜ್ ಸಿಂಗ್ ಅವರ ಬಯೋಪಿಕ್. ಭೂಷಣ್ ಕುಮಾರ್ ನಿರ್ಮಾಣದಲ್ಲಿ ಯುವರಾಜ್ ಸಿಂಗ್ ಅವರ ಬಯೋಪಿಕ್ ಸಿನಿಮಾ ಬರ್ತಾ ಇದೆ. ಇನ್ನು ಈ ಸಿನಿಮಾಕ್ಕೆ ಹೆಸರನ್ನ ಇಟ್ಟಿಲ್ಲ. ಕ್ರೀಡೆ ಮಾತ್ರವಲ್ಲ, ವೈಯಕ್ತಿಕ ಬದುಕಿನಲ್ಲೂ ಏಳುಬೀಳು ಕಂಡ ಯುವರಾಜ್ ಸಿಂಗ್ ಅವರ ಅದ್ಭುತ ಸಾಧನೆಗಳು ಈ ಸಿನಿಮಾ ಮೂಲಕ ತೆರೆಗೆ ಬರಲಿದೆ. ಎಡಗೈ ಬ್ಯಾಟರ್ ಯುವರಾಜ್ ಸಿಂಗ್ ಆಟ ಅಂದ್ರೆ ಭರ್ಜರಿ ಸಿಕ್ಸರ್ಗಳ ಹಬ್ಬ. ಒಂದು ಓವರ್ನಲ್ಲಿ 6 ಸಿಕ್ಸರ್ ಬಾರಿಸಿದ್ದು ಯಾರೂ ಕೂಡ ಮರೆಯೋಕೆ ಆಗಲ್ಲ. ವಿಶ್ವಕಪ್ ಗೆದ್ದ ತಂಡದಲ್ಲೂ ಯುವಿ ಇದ್ರು. ಇದಾದ ನಂತರ ಅವರು ಕ್ಯಾನ್ಸರ್ ಕಾಯಿಲೆಗೆ ತುತ್ತಾಗಿದ್ರು. ಆರಂಭಿಕ ಹಂತದಲ್ಲೇ ಗೊತ್ತಾಗಿದ್ದು ಅದೃಷ್ಟ ಅಂತಲೇ ಹೇಳ್ಬೋದು. ಅದನ್ನ ಮೆಟ್ಟಿ ನಿಂತು ಮತ್ತೆ ಪಿಚ್ಗೆ ಇಳಿದು ಅದ್ಭುತ ಕಮ್ಬ್ಯಾಕ್ ಮಾಡಿದ್ರು. ಇವರ ಈ ರೀತಿಯ ಕತೆ ಸಿನಿಮಾ ಆಗ್ತಾ ಇರುವಂತದ್ದು ಒಂದ್ ರೀತಿ ಥ್ರಿಲ್ಲಿಂಗ್ ವಿಷಯ ಅಂತಾನೆ ಹೇಳ್ಬೋದು. ಈ ಸಿನಿಮಾ ಬರ್ತಾ ಇರೋದಕ್ಕೆ ಯುವರಾಜ್ ಸಿಂಗ್ ಕೂಡ ಖುಷಿ ಪಟ್ಟಿದ್ದಾರೆ. ನನ್ನ ಜೀವನದ ಕತೆ ಲಕ್ಷಾಂತರ ಅಭಿಮಾನಿಗಳ ಮುಂದೆ ಬರ್ತಾ ಇರೋದಕ್ಕೆ ಖುಷಿ ಇದೆ. ಕ್ರಿಕೆಟ್ನಲ್ಲಿ ಏಳು ಬೀಳಿನ ಜೊತೆಗೆ ಅಗಾಧವಾದ ಪ್ರೀತಿ ಜನರಿಂದ ಸಿಕ್ಕಿದೆ. ಈ ಕತೆ ಇತರರಿಗೂ ಸ್ಫೂರ್ತಿಯಾಗಲಿದೆ ಅಂತ ಯುವಿ ಹೇಳಿದ್ದಾರೆ.